ಎಲ್ಲರಿಗೂ ನಮಸ್ಕಾರ. Namma Devotional World ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಪರಮ ಭಕ್ತ ಹನುಮಂತನಿಗೆ ಮದುವೆಯಾದಂತಹ ಕತೆ ನಿಮಗೆ ತಿಳಿದಿದೆಯೇ? ಇಂದು ನಾವು ಪುರಾಣಗಳಿಂದ ತಿಳಿದು ಬಂದಿರುವಂತಹ ಹನುಮಾನ್ ಮದುವೆಯ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಹನುಮಂತನ ಬಾಲ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಅಂಜನಾದೇವಿ ಹಾಗೂ ಕೇಸರಿ ದಂಪತಿಗಳಿಗೆ ಶಿವನ ಆಶೀರ್ವಾದದಿಂದ ಜನಿಸಿದವರು ಶ್ರೀ ಆಂಜನೇಯ. ಜನನದಿಂದಲೇ ಅವರು ದೈವೀ ಶಕ್ತಿಯುಳ್ಳವರಾಗಿದ್ದರು. ಒಂದು ದಿನ ಬಾಲ ಹನುಮಂತನು ಸೂರ್ಯದೇವನನ್ನು ನೋಡಿ ಕೆಂಪು ಹಣ್ಣೆಂದು ಭಾವಿಸಿ ಅದನ್ನು ತಿನ್ನಲು ಆಕಾಶಕ್ಕೆ ಹಾರಿದರು. ಇದನ್ನು ನೋಡಿದ ದೇವಾನುದೇವತೆಗಳು ಬೆಚ್ಚಿ ಬಿದ್ದರು. ಇಂದ್ರನು ವಜ್ರಾಯುಧವನ್ನು ಪ್ರಯೋಗಿಸಿ ಹನುಮಂತನ ದವಡೆಗೆ ಬಡಿದು ಬಿಟ್ಟನು. ಆ ಹೊಡೆತದಿಂದ ಹನುಮಾನ್ ಭೂಮಿಗೆ ಬಿದ್ದನು. ಅಂಜನಾದೇವಿಯ ಭಕ್ತಿ ಹಾಗೂ ಹನುಮಂತನ ದೈವೀ ಶಕ್ತಿ ಕಂಡು ದೇವತೆಗಳು ದಯೆ ತೋರಿದರು. ಪ್ರತಿಯೊಬ್ಬ ದೇವರು ಆಂಜನೇಯನಿಗೆ ಅನೇಕ ವರಗಳನ್ನು ನೀಡಿದರು. ಆ ದಿನದಿಂದಲೇ ಹನುಮಂತನು ಅಮಿತ ಶಕ್ತಿ, ಜ್ಞಾನ, ಭಕ್ತಿ, ಧೈರ್ಯದ ಸಂಕೇತವಾಗಿ ಪ್ರಸಿದ್ಧರಾದರು. ಹೀಗೆ ಇರುವಾಗ ಸೂರ್ಯದೇವ ಹನುಮನಿಗೆ ಲೋಕ ಕಲ್ಯಾಣಕ್ಕಾಗಿ ಮತ್ತು ಸಿದ್ಧಾಂತದ ಜ್ಞಾನವನ್ನು ನೀಡಲು ಬಯಸುತ್ತಾರೆ. ಅದರಲ್ಲಿ ಹನುಮಂತನು ಐದು ಸಿದ್ಧಾಂತವನ್ನು ಕಲಿಯುತ್ತಾರೆ. ಉಳಿದ ನಾಲ್ಕು ಸಿದ್ಧಾಂತವನ್ನು ಕಲಿಯಲು ಮದುವೆಯಾಗುವುದು ಕಡ್ಡಾಯವಾಗಿರುತ್ತದೆ. ಈ ಕಾರಣಕ್ಕಾಗಿ ಸ್ವತಃ ಸೂರ್ಯದೇವರು ದೇವಾನುದೇವತೆಯರ ಸಮ್ಮುಖದಲ್ಲಿ ತಮ್ಮ ಮಗಳನ್ನು ಹನುಮಂತರಿಗೆ ಕೊಟ್ಟು ವಿವಾಹವನ್ನು ಮಾಡಿಸುತ್ತಾರೆ. ಆದರೆ ಶ್ರೀ ಆಂಜನೇಯನು ಧರ್ಮ ಸಂಕಟದೊಂದಿಗೆ ಸೂರ್ಯದೇವನ ಪುತ್ರಿಯಾದಂತಹ ಸುವರ್ಚಲಾದೇವಿಯನ್ನು ವಿವಾಹವಾಗುತ್ತಾನೆ. ಹನುಮನು ಮದುವೆಯಾದ ನಂತರ ಸೂರ್ಯದೇವ ಹನುಮನಿಗೆ ಬ್ರಹ್ಮಚಾರಿಯಾಗುವಂತಹ ವರವನ್ನು ನೀಡುತ್ತಾರೆ ಮತ್ತು ವಿವಾಹದ ನಂತರ ಸುವರ್ಚಲಾದೇವಿ ತಪಸ್ಸನ್ನು ಆಚರಿಸುವುದನ್ನು ಮುಂದುವರಿಸುತ್ತಾಳೆ. ನಂತರ ಹನುಮಂತ ದೇವ ಒಂಬತ್ತು ಸಿದ್ಧಿಯನ್ನು ಪಡೆದು ಅಷ್ಟಸಿದ್ಧಿಯನ್ನು ಹಾಗೂ ನವನಿಧಿಯನ್ನು ಕರುಣಿಸುವ ದಾತರಾಗುತ್ತಾರೆ. ಹಾಗೆ ರಾಮಭಕ್ತಿಯಿಂದ ಜಗತ್ತಿಗೆ ಒಳ್ಳೆಯದನ್ನು ಮಾಡುತ್ತಾರೆ. ಲೋಕ ಕಲ್ಯಾಣಕ್ಕಾಗಿ ಆದ ಈ ಮದುವೆಯಿಂದ ಹನುಮಂತನ ಬ್ರಹ್ಮಚರ್ಯಕ್ಕೆ ಯಾವುದೇ ಚ್ಯುತಿ ಬರುವುದಿಲ್ಲ. ಆದ್ದರಿಂದಲೇ ಹನುಮಂತನನ್ನು ಆಜನ್ಮ ಬ್ರಹ್ಮಚಾರಿ ಎಂದು ಪರಿಗಣಿಸಲಾಗುತ್ತದೆ. ಹೈದರಾಬಾದಿನಿಂದ ಸುಮಾರು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಇಂದಿಗೂ ಸುವರ್ಚಲಾದೇವಿಯ ದೇವಸ್ಥಾನವಿದೆ. ಸುವರ್ಚಲಾದೇವಿ ಹಾಗೂ ಹನುಮಂತನನ್ನು ದಂಪತಿ ರೂಪದಲ್ಲಿ ಪೂಜೆ ಮಾಡುವುದರಿಂದ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ ಎಂಬುದು ಪುರಾಣದ ಪ್ರತೀತಿಯನ್ನು ಹೊಂದಿದೆ. ಹಾಗೆ ಪತಿಪತ್ನಿಯರ ನಡುವೆ ಭಿನ್ನಾಭಿಪ್ರಾಯ ಬರದೆ ಜೀವನ ಪೂರ್ತಿ ಸಂತೋಷದಿಂದ ಬದುಕುತ್ತಾರೆ ಎಂಬುದು ಸಹ ಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ.
ಹನುಮಂತನ ಮದುವೆಯ ಈ ಕತೆ ಎಲ್ಲರಿಗೂ ತಿಳಿದಿರುವಂತಹದಲ್ಲ. ಕೆಲವರು ಇದನ್ನು ಪ್ರತೀಕಾತ್ಮಕ ಕಥೆ ಎಂದು ಸಹ ಹೇಳುತ್ತಾರೆ. ಆದ್ದರಿಂದಲೇ ಹನುಮಂತನು ಭಕ್ತಿಯ ಮೂರ್ತಿ, ರಾಮನ ಸೇವಕ, ಅಜೇಯ ಶಕ್ತಿ ಮತ್ತು ಬ್ರಹ್ಮಚಾರಿ ಎಂದೇ ಪ್ರಸಿದ್ಧರಾದವರು. ಇದಾಗಿತ್ತು ಶ್ರೀ ಆಂಜನೇಯನ ಮದುವೆಯ ಕುರಿತಾದಂತಹ ಅಪರೂಪದ ಕತೆ. ನಾವೆಲ್ಲರೂ ಹನುಮಂತನ ಭಕ್ತಿ, ಬಲ, ಜ್ಞಾನ ಮತ್ತು ಸೇವಾ ಭಾವದಿಂದ ಪ್ರೇರಣೆ ಪಡೆದು ಜೀವನವನ್ನು ಸನ್ಮಾರ್ಗದಲ್ಲಿ ನಡೆಸಿಕೊಂಡು ಹೋಗೋಣ. ಎಲ್ಲರಿಗೂ ಶುಭವಾಗಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ devotional world ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಅಪರೂಪದ ಆಂಜನೇಯ ಸ್ವಾಮಿಯ ಕಥೆಯನ್ನು ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬದವರೊಂದಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಹನುಮನ ಕೃಪೆ ಎಲ್ಲರ ಮೇಲೂ ಸದಾ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ಜೈ ಹನುಮಾನ್.